ಜೀವನದಲ್ಲಿ ಯಾರು ಬರ್ತಾರೆ ಅಂತ ನಾವು ಚೂಸ್ ಮಾಡೋದಿಲ್ಲ, but the one who stay, they become the reason we rise, correct? Friendship start ಆಗೋದೇ ಸ್ಮಾಲ್ ಸ್ಮಾಲ್ ಮೂಮೆಂಟ್ಸಿಂದ. ಯಾವಾಗ ನಿಮಗೆ ಲೋನ್ಲಿನೆಸ್ ಫೀಲ್ ಕಾಡ್ತಿರುತ್ತೆ, ಆ ಟೈಮಲ್ಲಿ ನಿಮ್ಮ ಪಕ್ಕ ಯಾರಾದರೂ ಬಂದು ಕೂತ್ಕೊಂಡ್ರೆ ಸಾಕು, ಅಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ. ಲೈಫ್ ಈಸಿ ಅಲ್ಲ, ಆದರೆ ಯಾರಾದರೂ ನಿಮ್ಮ ಹತ್ರ ಬಂದು ನಿಮ್ಮ ಭಯನ ದೂರ ಮಾಡ್ತಾರೆ ಅಂದರೆ ಆ ಒಂದು ಸ್ಮಾಲ್ ಮೂಮೆಂಟು ನಿಮ್ಮ ಫ್ರೆಂಡ್ಶಿಪ್ನ ಬಿಲ್ಡ್ ಮಾಡ್ತಾ ಹೋಗುತ್ತೆ. Friends ಅಂದರೆ ನಿಮ್ಮ ಜೊತೆ ಯಾವಾಗಲೂ ನಗ್ತಾ ಕಾಲ ಕಳೀತಾ ಇರೋರು ಮಾತ್ರ ಅಲ್ಲ. Friends ಅಂದರೆ ನಿಮ್ಮನ್ನು ಯಾವಾಗಲೂ ನಿಮ್ಮ ಕಂಫರ್ಟ್ ಝೋನಿಂದ ಪುಷ್ ಮಾಡ್ತಿರ್ತಾರೆ, ನಿಮಗೆ ಮೋಟಿವೇಟ್ ಮಾಡ್ತಿರ್ತಾರೆ, ಸಣ್ಣ ಪುಟ್ಟ ರಿಮೈಂಡರ್ ಕೊಡೋರು, ನಿಮ್ಮ ಕೈಲಾಗತ್ತೆ, ನೀನು ಮುಂದಕ್ಕೆ ಹೋಗ್ತಾ ಇರಬೇಕು, ನಿನ್ನಿಂದ ಮಾತ್ರ ಇದು ಸಾಧ್ಯ ಅಂತ ಹೇಳೋರು. Sometimes silence breaks stronger than words. ನಮ್ಮ ಈಗೋ ನಮ್ಮಲ್ಲೇ ದೊಡ್ಡ ವಾಲನ್ನು ಕ್ರಿಯೇಟ್ ಮಾಡ್ತಿರುತ್ತೆ. Life doesn't separate people, ಆದರೆ ನಮ್ಮ ನಂಬರ್ ಆಫ್ ಎಫರ್ಟ್ಸ್ ಕಡಿಮೆ ಆದಾಗ ಮಾತ್ರ ರಿಲೇಷನ್ಶಿಪ್ಪಲ್ಲಿ ಗ್ಯಾಪನ್ನು ಸೃಷ್ಟಿ ಮಾಡುತ್ತೆ. ಹಾಗೆ ಹತ್ತಿರ ಇರೋ ಹೃದಯಗಳು ದೂರ ಆಗುತ್ತೆ. ಒಂದು ದಿನ ನಿಮಗೆ ರಿಯಲೈಸ್ ಆಗುತ್ತೆ, ನೀವು ಯಾರ ಜೊತೆ ಫೈಟ್ ಮಾಡ್ತಾಯಿದ್ರಿ, ಯಾರ ಜೊತೆ ಆರ್ಗ್ಯೂ ಮಾಡ್ತಾಯಿದ್ರಿ, ಯಾರನ್ನ ನೋಡಿ ನೀವು ಮುಖ ತಿರುಗಿಸ್ಕೊಂಡು ಹೋಗ್ತಾಯಿದ್ರಿ, ಅವರೇ ಆ್ಯಕ್ಚುಲಾಗಿ ನಿಮ್ಮ ಟ್ರೂ ಫ್ರೆಂಡ್ ಅಂತ. ಕೆಲವೊಂದು ಫ್ರೆಂಡ್ಶಿಪ್ಸ್ ಅಂದ್ರೇ ಹಾಗೆ, ಎಂಡ್ ಅಂತ ಇರೋದಿಲ್ಲ. ಅದು ಒಂದು ಸಲ ಫಿಕ್ಸ್ ಆದರೆ ಸಾಕು, ಮುಂದಕ್ಕೆ ಹೋಗ್ತಾನೆ ಇರುತ್ತೆ. ನಾವು ಸಾರಿ ಕೇಳೋದ್ರಿಂದ ನಾವು ಹಿಂದೆ ಮಾಡಿರೋ ತಪ್ಪು ಕಡಿಮೆ ಆಗೋಲ್ಲ, ಆದರೆ ಅದರಿಂದ ನಮ್ಮ ಫ್ಯೂಚರ್ ಬೆಳಗ್ತಾನೆ ಇರುತ್ತೆ, ಕರೆಕ್ಟ್? ಕೊನೆಯದಾಗಿ ಒಂದು ಮಾತು, ಇಡೀ ವರ್ಲ್ಡಲ್ಲಿ ಫುಲ್ ಆಫ್ ಟೆಂಪ್ರವರಿ ಪೀಪಲ್ ಇರ್ತಾರೆ, ರೈಟ್? ಆದರೆ ಆ ಟೆಂಪ್ರವರಿ ಪೀಪಲ್ನಲ್ಲಿ ಕೊನೆವರೆಗೂ ನಿಮ್ಮ ಜೊತೆ ನಿಂತ್ಕೊಳ್ಳೋ ಒಬ್ಬರನ್ನ ನೀವು ಹುಡುಕಬೇಕು. Friendship ಅನ್ನೋದು ನಿಮ್ಮನ್ನು ಪರ್ಫೆಕ್ಷನ್ ಕೇಳಲ್ಲ, ಅದಕ್ಕೆ ಬೇಕಾಗಿರೋದು ನಿಮ್ಮ ಪ್ರೆಸೆನ್ಸ್ ಮಾತ್ರ. ನೀವಿದ್ದೀರಾ ಅಂತ ಒಂದು ಸ್ಮಾಲ್ ಹೋಪ್ ಇದ್ದರೆ ಸಾಕು, ಅಲ್ಲೇ ನಿಮ್ಮ ಫ್ರೆಂಡ್ಶಿಪ್ಪು ನಿಮ್ಮನ್ನು ಗಟ್ಟಿ ಮಾಡ್ತಾ ಹೋಗುತ್ತೆ. ಪ್ರತಿಯೊಬ್ಬರಿಗೂ ಈ ಥರ Friendship ಸಿಕ್ಕಲ್ಲ. ನೀವು ತುಂಬ ಲಕ್ಕಿ ಆದರೆ ಮಾತ್ರ ಅವರು ನಿಮ್ಮ ಜೀವನದ ಪ್ರತಿಯೊಂದು ದಾರಿ ಉದ್ದಕ್ಕೂ ನಿಮ್ಮ ಜೊತೆ ಸಾಗ್ತಾನೆ ಹೋಗ್ತಾರೆ. ನೀವು ಪ್ರತಿ ಸಲ ಬಿದ್ದಾಗ ನಿಮ್ಮನ್ನು ಎತ್ತುತ್ತಾರೆ, ನಿಮ್ಮ ಜೊತೆ ಬರ್ತಾರೆ, ನಿಮ್ಮನ್ನು ನಗಿಸ್ತಾರೆ, ನಿಮ್ಮ ನೋವಲ್ಲೂ ಕೂಡ ಯಾವಾಗಲೂ ಜೊತೆಯಾಗಿರ್ತಾರೆ. ಮತ್ತೆ ಮತ್ತೆ ಕೊನೆಯದಾಗಿ ಒಂದು ಮಾತು, ಹೀಗೆ ಸಿಗೋ ಒಬ್ಬ ಫ್ರೆಂಡನ್ನು ಯಾವಾಗಲೂ ಕಳ್ಕೊಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಪ್ರಪಂಚದಲ್ಲಿ ಬೆಲೆ ಕಟ್ಟೋಕ್ಕಾಗದೇ ಇರೋದು ನನ್ನ ಪ್ರಕಾರ Friendship ಮಾತ್ರ. ನಿಮ್ಮ ಲೈಫಲ್ಲಿ ಒಬ್ಬ ಟ್ರೂ ಫ್ರೆಂಡ್ ಬಂದಿದ್ದಾರೆ ಅಂತ ಹೇಳಿದ್ರೆ ಕೊನೆವರೆಗೂ ಜೊತೆಯಾಗಿರಿ ಅಂತ ಹೇಳ್ತಾ ನನ್ನ ಈ ಒಂದು ಮಾತನ್ನು ಮುಗಿಸ್ತಾ ಇದ್ದೀನಿ. Bye guys.